ಎಲೆಕ್ಷನ್ ಸೋತರೂ ದಾಸರಹಳ್ಳಿ ಅಭಿವೃದ್ಧಿ ಸಂಕಲ್ಪ ಬಿಡ್ತಾ ಇಲ್ಲ ಆರ್ ಮಂಜುನಾಥ್ ಅವರು. ಪೀಣ್ಯಾ ಕೈಗಾರಿಕಾ ಪ್ರದೇಶದಲ್ಲಿ ಮಂಜುನಾಥ್ ಅವರು ಪರಿಶ್ರಮದಿಂದ ಅಭಿವೃದ್ಧಿಯನ್ನ ಮಾಡ್ತಾ ಇದ್ದಾರೆ. ದಾಸರಹಳ್ಳಿ ಮಾಜಿ ಶಾಸಕರಾದಂತಹ ಆರ್ ಮಂಜುನಾಥ್ ಸರ್ಕಾರದ ಮೇಲೆ ಒತ್ತಡ ತಂದು ಪೀಣ್ಯ ಕೈಗಾರಿಕಾ ಪ್ರದೇಶದಲ್ಲಿ ಅಭಿವೃದ್ಧಿ ಕಾರ್ಯವನ್ನ ಕೂಡ ಮಾಡ್ತಾ ಇದ್ದಾರೆ. ಏಷ್ಯಾ ಖಂಡದ ಎರಡನೇ ಅತಿದೊಡ್ಡ ಕೈಗಾರಿಕಾ ಪ್ರದೇಶವಾದಂತಹ ಪೀಣ್ಯ ಕೈಗಾರಿಕಾ ಪ್ರದೇಶ ಆಗಿದೆ. ಸೊ 30 ವರ್ಷಗಳಿಂದ ಅಭಿವೃದ್ಧಿ ಕಾಣದ ಪೀಣ್ಯ ಕೈಗಾರಿಕಾ ಪ್ರದೇಶದ ರಸ್ತೆಗಳು. ಹೀಗಾಗಿ ಅವರು ಮಂಜುನಾಥ್ ಅವರ ಅವಧಿಯಲ್ಲಿ ಕೆಎಸ್ಎಸ್ಐಡಿಸಿಯಿಂದ 49.53 ಕೋಟಿ ಮಂಜೂರಾಗಿತ್ತು. ರಸ್ತೆಗಳಿಗೆ ಡಾಂಬರೀಕರಣ, ಕಾಂಕ್ರೀಟ್ ರಸ್ತೆ, ಒಳಚರಂಡಿ ಅಭಿವೃದ್ಧಿಯನ್ನ ಏನು ಮಾಡಬೇಕಾಗಿತ್ತು. ಕಲ್ವರ್ಟ್, ಫುಟ್ಪಾತ್, ಬೀದಿ ದೀಪ ಸೇರಿ ಇತರೆ ಅಭಿವೃದ್ಧಿ ಕಾರ್ಯವನ್ನ ಕೂಡ ಮಾಡಲಾಗಿತ್ತು. 4 ವರ್ಷಗಳು ಕಾಮಗಾರಿ ನಡೆಯದಂತೆ ನಿರಂತರವಾಗಿ ತಡೆಯನ್ನು ಒಡ್ಡಲಾಗಿತ್ತು. ಚುನಾವಣಾ ನೀತಿ ಸಂಹಿತೆ ಕಾರಣ ಕೊನೆ ಕ್ಷಣದಲ್ಲಿ ಏನು ಜಾರಿಯಾಗಿರಲಿಲ್ಲ. ಇದೀಗ ಪೀಣ್ಯದಲ್ಲಿ ಎಲ್ಲಾ ಅಭಿವೃದ್ಧಿ ಕಾಮಗಾರಿಗಳು ನಡೀತಾ ಇದ್ದಾವೆ. ನನ್ನ ಅವಧಿಯ ಅನುದಾನದಿಂದ ಕಾಮಗಾರಿ ನಡೀತಾ ಇದ್ದಾವೆ. ಸೋಷಿಯಲ್ ಮೀಡಿಯಾದಲ್ಲಿ ಈಗಾಗಲೇ ಮಾಹಿತಿಯನ್ನ ಕೂಡ ಹಂಚಿಕೊಂಡಿದ್ದಾರೆ ಆರ್ ಮಂಜುನಾಥ್ ಅವರು. ಪ್ರತಿ ಕಾಮಗಾರಿಗಳ ಮಾಹಿತಿಯನ್ನ ಮಾಜಿ ಶಾಸಕ ಆರ್ ಮಂಜುನಾಥ್ ಅವರು ನೀಡಿದ್ದಾರೆ. ಎನ್ಟಿಟಿಎಫ್ ಜಂಕ್ಷನ್ನಿಂದ 14ನೇ ಕ್ರಾಸ್ ಜಂಕ್ಷನ್ ಮುಖ್ಯ ರಸ್ತೆ ಅಭಿವೃದ್ಧಿ ಪಡಿಸಿದ್ದಾರೆ. ಪೀಣ್ಯ ಕೈಗಾರಿಕಾ ಪ್ರದೇಶದ 4ನೇ ಫೇಸ್ 6, 7, 8, 9, 10, 11, 12, 13, 14ನೇ ಮುಖ್ಯ ರಸ್ತೆ ಆಗಿದೆ. ನಾರಾಯಣಪುರ ಬಸ್ ನಿಲ್ದಾಣ, ರಾಜಗೋಪಾಲ ನಗರ ಮುಖ್ಯ ರಸ್ತೆ ಸಂಪರ್ಕಿಸಿರುವಂತಹ ಅಡ್ಡ ರಸ್ತೆಯನ್ನು ಕೂಡ ಕಲ್ಪಿಸಲಾಗಿದೆ. ರೋಟರಿ ಉದ್ಯೋಗ ರಸ್ತೆ, ಬೃಂದಾವನ ರಸ್ತೆಯ ಡಾಂಬರೀಕರಣ ಮತ್ತು ಅಭಿವೃದ್ಧಿಯನ್ನ ಪಡಿಸಲಾಗಿದೆ. 14ನೇ cross junction Peenya sub registrar ಕಚೇರಿಗೆ ಹೊಂದಿಕೊಂಡಂತಹ ಮುಖ್ಯ ರಸ್ತೆ. ಮತ್ತೊಂದು ಕಡೆ 14ನೇ ಕ್ರಾಸ್ ಜಂಕ್ಷನ್ನಿಂದ ಶಿವಪುರ ಕೆರೆ ರಸ್ತೆ, ಬಿಎಂಟಿಸಿ ಬಸ್ ಡಿಪೋ 9ಕ್ಕೆ ಏನು ಸಂಪರ್ಕ ರಸ್ತೆ, ಪೀಣ್ಯ ಕೈಗಾರಿಕಾ ಪ್ರದೇಶದ 4ನೇ ಫೇಸ್ಗೆ ಒಳಪಡುವಂತಹ ಇನ್ನಿತರೆ ಎಲ್ಲಾ ರಸ್ತೆಗಳನ್ನ ಅಭಿವೃದ್ಧಿಯನ್ನ ಪಡಿಸಲಾಗಿದೆ. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಒಳಪಡುವ ಏಷ್ಯಾ ಖಂಡದ ಎರಡನೇ ಅತಿದೊಡ್ಡ ಕೈಗಾರಿಕಾ ಪ್ರದೇಶವಾದ ಪೀಣ್ಯ ಕೈಗಾರಿಕಾ ಪ್ರದೇಶದ ರಸ್ತೆಗಳು ಸುಮಾರು 30 ವರ್ಷಗಳಿಂದ ಅಭಿವೃದ್ಧಿ ಕಂಡಿರುವುದಿಲ್ಲ. ನನ್ನ ಅವಧಿಯಲ್ಲಿ ಕೈಗಾರಿಕಾ ಪ್ರದೇಶವನ್ನು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಕೆಎಸ್ಎಸ್ಐಡಿಸಿ ವತಿಯಿಂದ ಸರ್ಕಾರ ಆದೇಶ ಸಂಖ್ಯೆ CI 68 CNC 2021 Bengaluru ದಿನಾಂಕ 26/5/2022 ಅನ್ವಯ ರೂಪಾಯಿ 49.53 ಕೋಟಿಯನ್ನ ರಸ್ತೆಗಳಿಗೆ ಡಾಂಬರೀಕರಣ, ಕಾಂಕ್ರೀಟ್ ರಸ್ತೆ, ಒಳಚರಂಡಿ ಅಭಿವೃದ್ಧಿ, ಕಲ್ವರ್ಟ್, ಫುಟ್ಪಾತ್, ಬೀದಿ ದೀಪಗಳ ಅಳವಡಿಕೆ ಹಾಗೂ ಇನ್ನಿತರ ಅಭಿವೃದ್ಧಿ ಕಾಮಗಾರಿಗಳಿಗೆ ಅಂದೇ ಟೆಂಡರ್ ಪ್ರಕ್ರಿಯೆ ಮುಗಿಸಿರುತ್ತೇನೆ. ಪೀಣ್ಯ ಕೈಗಾರಿಕಾ ಪ್ರದೇಶದ ಅಭಿವೃದ್ಧಿಗಾಗಿ ಬಿಡುಗಡೆಯಾದ ರೂಪಾಯಿ 49.53 ಕೋಟಿ ಅನುದಾನವು ಬಳಕೆಯಾಗದಂತೆ ರಾಜಕೀಯ ದ್ವೇಷದಿಂದ ಕಳೆದ 4 ವರ್ಷಗಳು ಕಾಮಗಾರಿ ನಡೆಯದಂತೆ ನಿರಂತರವಾಗಿ ತಡೆ ಒಡ್ಡಿರ್ತಾ ಹಾಗೂ ಕಾಮಗಾರಿಗಳನ್ನು ಪ್ರಾರಂಭಿಸಲು ಚುನಾವಣಾ ನೀತಿ ಸಂಹಿತೆ ಜಾರಿಯಾಗಿದ್ದು ಈ ಕ್ಷೇತ್ರದ ಮತದಾರ ಬಂಧುಗಳಿಗೆ ತಿಳಿದಿರುವ ವಿಷಯ. ಪ್ರಸ್ತುತ ನಡೀತಾ ಇರುವಂತಹ ಎಲ್ಲ ಅಭಿವೃದ್ಧಿ ಕಾಮಗಾರಿಗಳು ನನ್ನ ಅವಧಿಯಲ್ಲಿ ಬಿಡುಗಡೆಯಾದ ಅನುದಾನದಿಂದ ಇವತ್ತು ಪೀಣ್ಯ ಕೈಗಾರಿಕಾ ಪ್ರದೇಶದ ಫೇಸ್ 4ರ ಈ ಕೆಳಕಂಡ ವಿವಿಧ ಪ್ರದೇಶಗಳ ರಸ್ತೆಗಳು ಸಮಗ್ರ ಅಭಿವೃದ್ಧಿಯನ್ನು ಕಾಣ್ತಾ ಇದ್ದಾವೆ. ಎನ್ಟಿಟಿಎಫ್ ಜಂಕ್ಷನ್ನಿಂದ 14ನೇ ಕ್ರಾಸ್ ಜಂಕ್ಷನ್ವರೆಗೆ ಮುಖ್ಯ ರಸ್ತೆಯ ಅಭಿವೃದ್ಧಿಯಾಗಿದೆ. ಪೀಣ್ಯ ಕೈಗಾರಿಕಾ ಪ್ರದೇಶದ 4ನೇ ಫೇಸ್ಗೆ ಒಳಪಡುವ 6, 7, 8, 9, 10, 11, 12, 13, 14ನೇ ಮುಖ್ಯ ರಸ್ತೆ ಮತ್ತು ಇದಕ್ಕೆ ಹೊಂದಿಕೊಂಡಿರುವಂತಹ ಎಲ್ಲ ಅಡ್ಡ ರಸ್ತೆಗಳ ಅಭಿವೃದ್ಧಿಯಾಗಿದೆ. ನಾರಾಯಣಪುರ ಬಸ್ ನಿಲ್ದಾಣ ಮತ್ತು ರೋಲಿಂಗ್ ಮಿಲ್ ಬಸ್ ನಿಲ್ದಾಣದ ಮಾರ್ಗವಾಗಿ ಗಣಪತಿ ನಗರ ಹಾಗೂ ರಾಜಗೋಪಾಲ ನಗರ ಮುಖ್ಯ ರಸ್ತೆಗೆ ಸಂಪರ್ಕಿಸುವ ಎಲ್ಲ ಅಡ್ಡ ರಸ್ತೆಗಳ ಅಭಿವೃದ್ಧಿಯಾಗಿದೆ. ರೋಟರಿ ಉದ್ಯೋಗ ರಸ್ತೆ ಮತ್ತು ಬೃಂದಾವನ ರಸ್ತೆಯ ಡಾಂಬರೀಕರಣ ಮತ್ತು ಅಭಿವೃದ್ಧಿಯಾಗಿದೆ. 14ನೇ ಕ್ರಾಸ್ ಜಂಕ್ಷನ್ನಿಂದ ಪೀಣ್ಯ ಸಬ್ ರಿಜಿಸ್ಟರ್ ಕಚೇರಿಗೆ ಹೊಂದಿಕೊಂಡಿರುವ ಮುಖ್ಯ ರಸ್ತೆಯ ಡಾಂಬರೀಕರಣ ಮತ್ತು ಅಭಿವೃದ್ಧಿಯಾಗಿರುವಂಥದ್ದು. 14ನೇ ಕ್ರಾಸ್ ಜಂಕ್ಷನ್ನಿಂದ ಭಟ್ರು ಹೋಟೆಲ್ ರಸ್ತೆ ಮಾರ್ಗವಾಗಿ ಹಾಗೂ ಶಿವಪುರ ಕೆರೆ ರಸ್ತೆ ಮಾರ್ಗವಾಗಿ ಬಿಎಂಟಿಸಿ ಬಸ್ ಡಿಪೋ 9ಕ್ಕೆ ಸಂಪರ್ಕಿಸಿರುವಂತಹ ರಸ್ತೆಗಳ ಡಾಂಬರೀಕರಣ ಮತ್ತು ಅಭಿವೃದ್ಧಿ ಆಗಿದೆ. ಅದು ಕೂಡ ಅಭಿವೃದ್ಧಿ ಆಗಿದೆ. ಪೀಣ್ಯ ಕೈಗಾರಿಕಾ ಪ್ರದೇಶದ 4ನೇ ಫೇಸ್ಗೆ ಒಳಪಡುವ ಇನ್ನಿತರ ಎಲ್ಲ ರಸ್ತೆಗಳ ಅಭಿವೃದ್ಧಿ ಪಡಿಸಲಾಗಿದೆ. ಕ್ಷೇತ್ರದ ಮತದಾರರಿಗೆ ಹಾಗೂ ಹಿಂದಿನ ಪೀಣ್ಯ ಕೈಗಾರಿಕಾ ಸಂಘದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳಿಗೆ ಈ ಅನುದಾನಕ್ಕಾಗಿ ನಾನು ಮಾಡಿರುವ ಶ್ರಮ ತಿಳಿದಿರುತ್ತದೆ. ಆದ್ದರಿಂದ ಜವಾಬ್ದಾರಿಯುತವಾಗಿ ನಿಮ್ಮೆಲ್ಲರ ತೆರಿಗೆ ಹಣದಿಂದ ಪ್ರಸ್ತುತ ನಡೀತಾ ಇರುವಂತಹ ಅಭಿವೃದ್ಧಿ ಕಾಮಗಾರಿಗಳ ವಿಚಾರವಾಗಿ ಹಾಗೂ ಇನ್ನಿತರ ರಸ್ತೆಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಪೀಣ್ಯ ಕೈಗಾರಿಕಾ ಸಂಘ ಹಾಗೂ ನನ್ನ ದೂರವಾಣಿ ಸಂಖ್ಯೆಗೆ ಸಂಪರ್ಕಿಸಲು ಕೋರಿದೆ.